ಸರ್ ನಮಸ್ತೆ ಹೇಳಿ ಸರ್ ಬಾರಿ ಯಾರಿಗೆ ಓಟ್ ಹಾಕಬೇಕು ಅಂತ ಇದ್ದರೆ ಯಾಕೆ ಹಾಕ್ಬೇಕು ಅಂತ ಸರ್ ಇದು ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಅಲ್ಲ ವಿಧಾನಸಭಾ ಎಲೆಕ್ಷನ್ ಅಲ್ಲ ಇದು ದೇಶದ ಎಲೆಕ್ಷನ್ ರಾಷ್ಟ್ರ ನಿರ್ಮಾಣಕ್ಕೆ ನಮ್ಮ ನಮ್ಮ ಮಕ್ಕಳ ಭವಿಷ್ಯದ ಎಲೆಕ್ಷನ್ ಅದಕ್ಕೋಸ್ಕರ ನಾವು ಯಾರಲ್ಲಿ ಸಮರ್ಥ ನಾಯಕರಿದ್ದಾರೋ ಯಾರಲ್ಲಿ ದಿಟ್ಟ ನಿರ್ಧಾರ ತರುವಂಥ ನಾಯಕರಿದ್ದರು ಯಾರು ದೂರದೃಷ್ಟಿಗ್ರಹ ನಾಯಕರಿದ್ದಾರೋ ಯಾರೂ ಜಾತಿ ದೃಷ್ಟೀಕರಣ ಮಾಡೋದಿಲ್ಲ ಸಬ್ಕ ಕಾ ಸಬ್ಕ ಸಬ್ ಕಾ ವಿಕಾಸನ್ನು ನಾಯಕರಿಗೆ ಹಾಕೋದು ಸರ್ ನೋಡಿರಿ ದೇಶದ ಪ್ರಧಾನಿ ಆಗಬೇಕಂದ್ರೆ ಒಂದು ತುಂಬಬೇಕು ಬೇಕು ತಾಕತ್ ಬೇಕು ಜಿ ಎಸ್ ಟಿ ಥರ ತಾಕತ್ತೆ ಆಗಿತ್ತು ರೀ ಏರ್ ಸ್ಟ್ರೈಕ್ ಸರ್ಜಿಕಲ್ ಸ್ಟ್ರೈಕ್ ಮಾಡೋ ತಾಕತ್ತೆಯಾಗಿತ್ತು ರೀ ನೋಟ್ ಬ್ಯಾನ್ ಮಾಡೋ ತಾಕತ್ತೆ ಆಗಿತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಕಿತ್ತು ಕಾಶ್ಮೀರ ನಮ್ಮ ಇಂಡಿಯಾ ಕೂರಿಸಿ ನಿಜವಾದ ಭಾರತ್ ಜೋಡೋ ಯಾತ್ರೆ ಮಾಡೋ ತಾಕತ್ತೆ ಆಗಿತ್ತು ರೀ ಹ್ಞೂ ಆಮೇಲೆ ಎಲ್ಲರೂ ಮರ್ತೀರಿ ಕೋವಿಡ್ ಟೈಮಲ್ಲಿ ಇನ್ನೂರು ಕೋಟಿ ವ್ಯಾಕ್ಸಿನ್ ಸ್ವದೇಶಿ ನಿರ್ಮಿತ ಮಾಡಿ ಮೂವತ್ತು ಕೋಟಿ ವ್ಯಾಕ್ಸಿನ್ ಆಚೆ ರಫ್ತು ಮಾಡಿದ್ದಾರೆ ಅಂಥ ತಾಕತ್ತು ರೀ ಆಮೇಲೆ ಮೊನ್ನೆ ಚಂದ್ರಾಯನ ಆಯಿತು ನಮ್ಮದು ಫಸ್ಟ್ ಸ್ಯಾಟಲೈಟ್ ಸೋಪು ಎಲ್ಲ ಇಳಿದಿದ್ದು ಹ್ಞೂ ಆ ಥರ ತಾಕತ್ತು ಯಾರಿಗಿದೆ ರೀ ಅಂಥ ತಾಕತ್ತು ಬೇಕು ಈಗ ನೋಡಿ ದಿವ್ಯ ಇಮೇಜ್ ಮಾಡ್ಕೊಳ್ಳಿ ಈಗ ರಾಹುಲ್ ಗಾಂಧಿ ಪ್ರಧಾನಿ ಆದರೆ ಮಮತಾ ಬ್ಯಾನರ್ಜಿ ಹೋಮ್ ಮಿನಿಸ್ಟರ್ ಆಗ್ಬಿಟ್ಟು ಅಖಿಲೇಶ್ ಯಾದವ್ ಏನಾದರೂ ಡಿಫೆನ್ಸ್ ಮಿನಿಸ್ಟರ್ ಆಗ್ಬಿಟ್ರೆ ನಾವು ಇರೋಕ್ಕಾಗುತ್ತೆ ಅಂದರೆ ಇಲ್ಲಿ ನಮ್ಮ ಮಕ್ಕಳಲ್ಲಿ ಇರೋಕ್ಕಾಗುತ್ತೆ ರೀ ಹ್ಞೂ ಸೊ ನಮಗೆ ಬೇಕಾಗಿರೋದು ಮೋದಿ ಟೀಮ್ ನೋಡಿರಿ ಎಂತಂತರಿದ್ರು ಮೋದಿ ಟೀಮಲ್ಲಿ ಜೇಮ್ಸ್ ಪಾಯಿಂಟ್ ಜೀರೋ ಜೀರೋ ಸೆವೆನ್ ಹೇರಳಿ ಅಜಿತ್ ಧವಲ್ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಮತ್ತು ಯಾರೋ ಜೈಶಂಕರ್ ಮಹಾತಾಂತ್ರಿಕ ಮತ್ತು ನಮ್ಮ ನಿತಿನ್ ಅವರು ಡೈಲಿ ಇಪ್ಪತ್ತೆಂಟು ಕಿಲೋಮೀಟರ್ ರೋಡ್ ಮಾಡ್ತಾನೆ ಅವರೇ ಬಿಟ್ಟರೆ ನಮ್ಮ ಮನೆ ಮೇಲೆ ರೋಡ್ ಹಾಕ್ಬಿಡ್ತಾರೆ ಹಾಂ ಸೊ ನಮಗೆ ಬೇಕಾಗಿರೋ ಅಂಥ ಟೀಮು ಈಗ ನಮ್ಮ ಭಾರತದ ರಾಜತಾಂತ್ರಿಕತೆ ಬಗ್ಗೆ ಹೇಳ್ತೀನಿ ಕೇಳಿ ಮೊನ್ನೆ ರಷ್ಯಾ ಯುಕ್ರೇನ್ ವಾರ ಆಯಿತು ನೋಡಿ ಏನು ಮಾಡೋರು ಅರ್ಧ ದಿವಸ ರಷ್ಯಾ ಯುಕ್ರೇನ್ ವಾರ ನಿಲ್ಲಿಸಿ ಅಲ್ಲಿ ಹೋಗಿ ಇವರು ನಮ್ಮ ಭಾರತೀಯ ಬಂದಿದ್ದಾರೆ ಅದ್ರ ಜೊತೆಗೆ ಪಕ್ಕ ಪಾಕಿಸ್ತಾನ ಯು ಪಿ ಆರ್ನೇ ಎತ್ಕೊಂಬಂದಿದ್ದಾರೆ ಹೋದ ಅವರು ದಂಗ್ ಬರ್ಬಿಟ್ಟಿದ್ದಾರೆ ಇನ್ನು ಮನ್ ಮಂದ ಇನ್ನು ಎಂಟು ಜನ ಎಕ್ಸ್ ನೆವಿ ಆಫೀಸರ್ಸ್ನ ಮರದಲ್ಲೇ ವಿಧಿಸ್ಬಿಟ್ಟಿದ್ರು ಅವನ್ನ ಕರ್ಕೊಂಡ್ಬಂದಿದ್ದಾರೆ ಇಂಥ ತಾಕತ್ ಬೇಕು ರೀ ಹೋಗಿ ಅದೆಲ್ಲ ಬಿಟ್ಬಿಡಿ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀನಿ ಕೇಳಿ ಜಸ್ಟ್ ಅರುವತ್ತು ವರ್ಷದಕ್ಕಿಂತ ಮುಂಚೆ ಆಗಿದ್ದ ಅಭಿವೃದ್ಧಿಗೂ ಈ ಕಳೆದ ಹತ್ತು ವರ್ಷದಲ್ಲಾಗಿದ್ದ ಅಭಿವೃದ್ಧಿಗೂ ನೋಡ್ಕೊಳ್ಳಿ ಹತ್ತು ಪಟ್ಟು ಜಾಸ್ತಿ ಆಗಿದೆ ಎಷ್ಟು ಹತ್ತು ವರ್ಷದಲ್ಲಿ ಹಳ್ಳಿಗಳಾಗಿದ್ದಾವೆ ಪ್ರತಿ ಮನೆ ಮನೆ ಮುಂದೇನು ಸಿಮೆಂಟ್ ರೋಡು ಜಲ್ ಜೀವನ್ ಮಿಷಿನ್ ನೀರು ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಹ್ಞೂ ಬ್ರಾಡ್ಬ್ಯಾಂಡ್ ಕನೆಕ್ಷನ್ ಸಿಕ್ಕಿದೆ ಎಲ್ಲರೂ ಯು ಪಿ ನಲ್ಲಿ ಅಲ್ಲೇ ತರಕಾರಿ ಮನೋನ್ ಯು ಪಿ ನಲ್ಲಿ ಪೇಮೆಂಟ್ ಮಾಡ್ತಾ ಇದ್ದಾನೆ ಹ್ಞೂ ಆಮೇಲೆ ಮೊದಲು ಡೇಟಾ ಎಷ್ಟಿತ್ತು ರೀ ಎರಡು ಜಿ ಬಿ ಡೇಟಾ ಎಷ್ಟಿತ್ತು ಇನ್ನೂರು ರೂಪಾಯಿ ಕೊಟ್ಟು ತಗೊಳ್ತಾ ಇದ್ದೀವಿ ಈಗ ಒಂದು ಜಿ ಬಿ ಡೇಟಾ ಬರೀ ಐದು ರೂಪಾಯಿಗೆ ಸಿಗ್ತಾಯಿದೆ ಬಡವ್ರ ಹತ್ರ ಲ್ಯಾಪ್ಟಾಪ್ ಇದ್ದಾರೆ ಎಲ್ಲರೂ ಕ್ಲಾಸ್ ಕೇಳ್ತಾರೆ ಸೊ ಅಂಥ ಟ್ರಾನ್ಸ್ಫಾರ್ಮೇಷನ್ ಹಳೀಲಾಗಿದೆ ಆಮೇಲೆ ಇನ್ನೊಂದು ಹಂಡ್ರೆಡ್ ಪರ್ಸೆಂಟ್ ರೂರಲ್ ಎಲೆಕ್ಟ್ರಿಫಿಕೇಷನ್ ಆಗಿದೆ ಈಗ ನೋಡಿ ಇದು ನಾನು ಅದಕ್ಕೆ ಹೇಳ್ತಾ ಇರೋದು ಇದು ಗ್ರಾಮ ಪಂಚಾಯತ್ ಎಲೆಕ್ಷನ್ ಅಲ್ಲ ದೇಶದ ಎಲೆಕ್ಷನ್ ಅಂತ ಹೇಳ್ಬಿಟ್ಟು ನಾರ್ತ್ ಈಸ್ಟರ್ನ್ ಸ್ಟೇಟಲ್ಲಿ ಹಳ್ಳಿ ಹಳ್ಳಿಗಳು ಎಷ್ಟು ಕಿಲೋಮೀಟ್ರ್ ದೂರ ಇದೆ ಬೆಟ್ಟ ಬೆಟ್ಟದ ಮೇಲೇ ಹಾಕಿ ಎಲೆಕ್ಟ್ರಿಫಿಕೇಷನ್ ಮಾಡಿದ್ದಾರೆ ಸೊ ಅದಕ್ಕೋಸ್ಕರ ಮೋದಿ ಬೇಕು ಅಂತ ಹೇಳ್ತಾರೆ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ದೇಶದ ಆರ್ಥಿಕತೆ ಹನ್ನೊಂದನೇ ಸ್ಥಾನದಲ್ಲಿತ್ತು ಈಗ ಮೂರನೇ ಸ್ಥಾನಕ್ಕೆ ಬಂದಿದ್ದೀವಿ ಫೋರ್ಟ್ ರಿಲ್ ಎಕನಮಿಕ್ ದಾಟಿದೆ ನಮ್ಮ ಮೋದಿಯವರ ಪ್ರಕಾರ ಇವಾಗ ಟ್ವೆಂಟಿ ಫಾರ್ಟಿ ಸೆವೆನ್ಗೆ ನೂರು ವರ್ಷ ಇಂಡಿಪೆಂಡೆನ್ಸ್ ಆದಾಗ ನಮ್ಮ ಭಾರತ ಸೂಪರ್ ಪವರ್ ಆಗಬೇಕು ಅಂತ ಹೇಳಿದ್ದಾರೆ ಸೊ ಆ ದಿಕ್ಕಿಂತ ನಾವು ರಜೆ ಆಗ್ತಾ ಇದ್ದೀವಿ ಮೋದಿಗೆ ಮಕ್ಕಳು ಮೊಮ್ಮಕ್ಳು ಯಾರೂ ಇಲ್ಲ ಅವರು ದಿನದ ಇಪ್ಪತ್ನಾಲ್ಕು ಗಂಟೆ ದೇಶಕ್ಕೋಸ್ಕರ ಕೆಲಸ ಮಾಡ್ತಾರೆ ಅವರು ದೇಶದ ಪೂಜಾರಿ ಅಂಥವ್ರಿಗೆ ನಮ್ಮ ಓದ್ತಾರೆ